Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಇದು ನಿಮ್ಮೆಲ್ಲರಿಗೋಸ್ಕರ ಇನ್ವಿಟೇಷನ್. ದಯವಿಟ್ಟು ಇದೇ ಭಾನುವಾರ ಬಂದು ಭೇಟಿ ಮಾಡಿ. ಹಾಗೆ ನಮ್ಮ ಸ್ಟಾಲ್ ಸ್ಟಾಲ್ಸ್ ಅಂದರೆ ಈವೆಂಟ್ ಕುಟುಂಬ ಸಮ್ಮೇಳನ ಸಕ್ಸಸ್ಫುಲ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ ಬೇಗ pooje ಕೂಡ ಆಗಿತ್ತು. ಪೂಜೆನ ಮುಗಿಸ್ಕೊಂಡು ನಾವು ನಮ್ಮ ಪ್ರಯಾಣನ ಬೆಂಗಳೂರು ಕಡೆಗೆ ಶುರು ಮಾಡಿದ್ವಿ. ಕಾರಣ ನಿಮ್ಮೆಲ್ರಿಗೂ ಗೊತ್ತು, ಈವೆಂಟ್ ಇರೋದ್ರಿಂದ ನಿಮ್ಮೆಲ್ಲರನ್ನು ಭೇಟಿ ಮಾಡಬೇಕು ಅನ್ನೋ ಒಂದು ಕಾತುರದಲ್ಲಿ ನಾವು ಕೂಡ ಹೊರಟ್ವಿ. ಹಾಗೆ ಪೂಜೆಯೊಂದಿಗೆ ಇವತ್ತಿನ ಇನ್ಫಾರ್ಮೇಟಿವ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ನನಗನ್ಸಿತು. ಯಾಕೆ ಅಂದರೆ ತುಂಬ ಜನರು ಹೊಸ ಹೊಸದಾಗಿ ಹೊಸ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋರು, ನಮ್ಮ gayu's glitz ಫ್ಯಾಮಿಲಿಗೆ ಆ್ಯಡ್ ಆನ್ ಆಗ್ತಾ ಇರೋರು ಕೇಳ್ತಾ ಇದ್ದಿದ್ದು ಒಂದೇ ಪ್ರಶ್ನೆ, ಅಗ್ನಿಹೋತ್ರದ ಯೂಸಸ್ ಹೇಳಿ, ಅಗ್ನಿಹೋತ್ರದ ಬಗ್ಗೆ ಹೇಳಿ ಅಂತ. ಸೊ ಅದನ್ನು ಕುರಿತು ಇವತ್ತಿನ vlog ಆಗಿರುತ್ತೆ. ಹಾಗೆ ನಮ್ಮದೇ ತೋಟದ ಹೂಗಳು ಎಷ್ಟು ಚಂದ ಅಲ್ವಾ? ಎಷ್ಟೇ ಶೇ ಏನಂದರೆ ಕೊಂಡ್ಕೊಂಡು ಬಂದು ನಾವು pooje ಮಾಡಿದ್ರು ಹೂವನ್ನು ಗಿಡದಲ್ಲಿ ಬಿಡೋ ಹೂವಿನ ಮುಂದೆ ಅದು ಡಲ್ ಅನಿಸುತ್ತೆ. ಅಷ್ಟು ಸುಂದರವಾಗಿರುತ್ತೆ. ನಾವು pooje ಮಾಡಿದಾಗ ಮನಸ್ಸಿಗೊಂದು ಆನಂದ, ನೆಮ್ಮದಿ. ಗಿಡದಲ್ಲಿ ನಾವೇ ಹೋಗಿ ಬಿಡಿಸ್ಕೊಂಬಂದಿರೋ ಹೂಗಳು. ಹಾಗೆ ನಮ್ಮ ಜಾನಕಿರಾಮ ಎ ಸಿ ಅಲ್ಲಿ ಮಲಗ್ತಾನೆ, ನಮ್ಮ ನಾವು ಮಲಗೋ ರೂಮಲ್ಲೇ ಮಲಗ್ತಾನೆ. ಎ ಸಿ ಇರೋದ್ರಿಂದ ಅವನು ಈ ಥರ ಪ್ಯಾಕ್ ಆಗಿ ಮಲಗಿರ್ತಾನೆ. ಒಂದು ಚಿಕ್ಕ ಕ್ಲಿಪ್ಪಿಂಗ್ ನಿಮಗೋಸ್ಕರ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಿಮ್ಮೆಲ್ರಿಗೂ ಗೊತ್ತು, ನಾನು ಯೂನಿಕ್ ಬ್ಯೂಟಿ ಸಲೂನ್ ಅಂದರೆ ಉಷಾ ಅವರ ಬ್ಯೂಟಿ ಸಲೂನ್ಗೆ ಹೋಗ್ತಾ ಇರ್ತೀನಿ ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋಕ್ಕೆ. ಇತ್ತೀಚೆಗೆ ತುಂಬಾ ಟೈಮ್ ಇಲ್ಲ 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 ಅನಿಸ್ತಾ ಇತ್ತು. ಅದಷ್ಟೇ ಅಲ್ಲ, ಈ ಮೆಹಂದಿ ಅಂದರೆ ಹೆನ್ನ ಪ್ಯಾಕ್ ಹಾಕ್ಕೊಂಡ್ರೆ ತೊಳೆಯೋದು ತುಂಬ ಕಷ್ಟ ಅಂದ್ಕೊಂಡು ನಾನು ನಾನೇ ಮನೆಯಲ್ಲಿ ಹೆನ್ನ ಪ್ಯಾಕ್ನ ರೆಡಿ ಮಾಡಿಕೊಂಡು ತೊಗೊಂಡು, ಹೇಗಿದ್ದರೂ ನಾನು ಹೋಗಬೇಕಿತ್ತು ಪಾರ್ಲರ್ಗೆ, ಅಲ್ಲಿ ತೊಗೊಂಡು ಹೋದೆ. ಸೊ ಅಲ್ಲಿ ನನಗೆ ಎಷ್ಟು ನೀಟಾಗಿ ಅಪ್ಲೈ ಮಾಡ್ತಾಯಿದ್ದಾರೆ. ಯಾರಿಗೆ ತುಂಬ ಗ್ರೇ ಹೇರ್ಸ್ ಇದೆ ಅವರು ಈ ಮೆಥಡಲ್ಲಿ ಹಚ್ಚಬೇಕು ಅಂಥೇಳಿ ಇಲ್ಲಿ ರೂಪ ನಿಮಗೆ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಹಚ್ಕೊಟ್ರು. ಹಾಗೆ ನಾನು ಪೆಡಿಕ್ಯೂರ್ ಮುಗಿಸ್ಕೊಳ್ಳೋಷ್ಟರಲ್ಲಿ ಒನ್ ಅವರ್ ಆರಾಮಾಗೋಯ್ತು. ಮಾತಾಡ್ತಾ ಕೂತ್ಕೊಂಡು ಒಂದು ಟೂ ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡಿಸ್ಕೊಂಡು ಬಂದೆ. ಎಲ್ಲ ಓಕೆ. ಈ ಹೆನ್ನ ಪ್ಯಾಕ್ನ ಹಾಕ್ಕೋಬೇಕು ಅಂದರೆ ತಲೆನೋವು, ಕೈ ಗಲೀಜು, ಕುತ್ತಿಗೆ ಎಲ್ಲ ಗಲೀಜು, ಆಮೇಲೆ ಅದು ಒಣಗಿಸೋ ತನಕ ಹಾಗೇ ಇರಬೇಕು. ಅದೆಲ್ಲದಕ್ಕೆ ಅದೆಲ್ಲದರಿಂದ ನಿಜವಾಗ್ಲೂ ನನಗಂತೂ ಇದು ಬೇಡವೇ ಬೇಡ ಅನಿಸುತ್ತೆ ಪ್ರತಿ ಸಲನೂ. ಬಟ್ ಹೇರ್ಗೆ natural ಕಂಡೀಷ್ನರ್ ಅದು, ಹಾಗೆ ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ ಅಂದ್ಕೊಂಡು ನಾನು ಹಾಕ್ಸ್ಕೊಂಡೆ. ಅಷ್ಟೇ ಅಲ್ಲ, ಹೇಗಿದ್ರೂ ಹೋಗಿದ್ದೆ, ಪೆಡಿಕ್ಯೂರ್ ಮಾಡಿಸ್ಕೊಂಡೇ ಬಂದೆ. ಪೆಡಿಕ್ಯೂರ್ ಮಾಡಿಸೋ ಕಾರಣ ನಾನು ಸ್ಪೆಷಲಿ ಎಲ್ಲರೂ ಮಾಡಿಸೋದು ಕಾಲನ್ನ ಸ್ವಲ್ಪ ಪ್ರೆಪ್ ಮಾಡೋಕ್ಕೆ, ಬಟ್ ನಾನು ಮಾಡಿಸೋದು ರಿಲ್ಯಾಕ್ಸೇಷನ್ಗೋಸ್ಕರ. ನಿಜವಾಗ್ಲೂ ಅಷ್ಟು ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಬನ್ನಿ vlog ಕಂಟಿನ್ಯೂ ಮಾಡೋಣ.
ಇಲ್ಲಿ ನೀವು ನೋಡ್ತಾ ಇರೋದು ಬಸವನ ಜಯಂತಿ, ಅಂದರೆ ಮೊನ್ನೆ ತಾನೇ ಆದಂಥ ಬಸವನ ಜಯಂತಿಯ ಕ್ಲಿಪ್ಪಿಂಗ್. ಇದು ನಮ್ಮ ಊರು ಬ ಊರಿನಲ್ಲಿ ಆಚರಿಸಿದ ಬಸವನ ಜಯಂತಿ. ಪುಟ್ಟ ಊರಾದರೂ ಎಷ್ಟು ಅರ್ಥಪೂರ್ಣವಾಗಿ ನಾವೆಲ್ಲ ಆಚರಿಸಿದ್ವಿ ಅಂತ ನೀವು ನೋಡಿ. ಆ ಊರಲ್ಲಿ ಒಂದಷ್ಟು ಫ್ಯಾಮಿಲಿಗಳು ಅವರ ಮನೇಲಿರುವಂಥ ಬಸವ ಅಂದರೆ ಎತ್ತು ಹೋರಿಯನ್ನು ಅಲಂಕಾರ ಮಾಡಿ ಪ್ರೊಸೆಷನ್ಗೆ ಕರ್ಕೊಂಬರ್ತಾರೆ. ಅದ್ರ ಜೊತೆಗೆ ನಮ್ಮ ಊರಲ್ಲಿ ಇರುವಂಥ ಬಸವಣ್ಣನ ದೇವಸ್ಥಾನ, ಎರಡು ದೇವಸ್ಥಾನ ಇದೆ. ಆ ಮೂರ್ತಿಯನ್ನು, ಉತ್ಸವ ಮೂರ್ತಿಯನ್ನು ತಗೊಂಡು ಪಲ್ಲಕ್ಕಿಯಲ್ಲಿ ಕೂರಿಸಿ ಊರು ಊರನ್ನ ಪೂರ್ತಿ ಮೆರವಣಿಗೆಯನ್ನು ಮಾಡ್ತಾರೆ. ಹಾಗೆ ನಮ್ಮ ಕಾಯಕ ಯೋಗಿ ಬಸವಣ್ಣನವರ ಒಂದು ದೊಡ್ಡ ಒಂದು ಹೋರ್ಡಿಂಗ್ ಕೂಡ ಇಟ್ಕೊಂಡು ಪ್ರೊಸೆಷನ್ ಮಾಡ್ತಾರೆ. ತುಂಬ ಖುಷಿಯಾಗತ್ತೆ. ಯಾಕೆ ಗೊತ್ತಾ, ಎಷ್ಟೋ ಮಕ್ಕಳಿಗೆ ಬಸವನ ಜಯಂತಿ ಅಂದರೆ ಯಾಕೆ ಆಚರಿಸ್ತಾರೆ ಅಂತಲೇ ಗೊತ್ತಿಲ್ಲ. ಅದೆಲ್ಲ ನಾವು ತಿಳಿಸ್ಕೊಟ್ರೆ ತಾನೇ ಅವ್ರಿಗೂ ಗೊತ್ತಾಗೋದು. ಸೊ ದಯವಿಟ್ಟು ಹಬ್ಬ ಹರಿದಿನ, ನಮ್ಮ ಸಂಪ್ರದಾಯ, ನಮ್ಮ ಆಚರಣೆಗಳು ಏನಕ್ಕೆ ಅನ್ನೋದನ್ನು ದಯವಿಟ್ಟು ಮಕ್ಕಳಿಗೆ ತಿಳಿಸ್ಕೊಡಿ, ಕಲಿಸ್ಕೊಡಿ. ತುಂಬ ಮುಖ್ಯ. ಬರ್ತಾ ಬರ್ತಾ ಎಲ್ಲ ಅಳಿಸಿ ಹೋಗ್ಬಿಡುತ್ತೆ. ಆದಷ್ಟು ನಮ್ಮ ಕಣ್ಣೆದುರಿಗೆ ಇರುವಾಗಲೇ ನಾವು ಅದನ್ನೆಲ್ಲ ತೋರಿಸಿ ಅವರಿಗೆ ಅರ್ಥ ಮಾಡಿಸ್ಬೇಕು. ನೋಡ್ಬೋದಿಲ್ಲಿ ಬಸವ ನಿಮಗೆ ಮುಂದೆ ಕಾಣಿಸ್ತಾ ಇದೆಯಾ, ಒಂದು ಬಟ್ಟೆ ಹಾಕಿ ಹೂವಿನ ಹಾರ ಹಾಕಿ ತುಂಬ ಚೆನ್ನಾಗಿ ಹೇಳಿದ್ನಲ್ಲ, ಅರ್ಥಪೂರ್ಣವಾಗಿ ಹಬ್ಬನ ಆಚರಿಸಿದ್ರು. ಸೊ ಬಸವನ ಜಯಂತಿ ಅಂದರೆ ಎಲ್ಲರ ಮನೇಲೂ ಹೋಳಿಗೆ ಸೀಕರಣೆ. ನಾನು ಮೊನ್ನೆ ಮಾಡಿದ್ದಷ್ಟೇ, ನಮ್ಮ ಮನೇಲಿ ತಿನ್ನೋಕ್ಕಾಗಲ್ಲ ಬೇಡ ಅಂತ ಅಂದ್ಕೊಂಡು ನಾನು ಹೋಳಿಗೆ ಮಾಡಲಿಲ್ಲ. ಬಟ್ ನನ್ನ ತುಂಬ ಆತ್ಮೀಯವಾದ ಗೆಳತಿಯ ಮನೆಯಲ್ಲಿ ಊಟಕ್ಕೆ ಇವತ್ತು ಇನ್ವೈಟ್ ಮಾಡಿದರು. ಸೊ ಅವ್ರ ಮನೆಯಲ್ಲಿ ಹೋಗಿ ಹೋಳಿಗೆ ಸೀಕರಣೆ ಊಟ ಮಾಡ್ಕೊಂಡು ಬಂದ್ವಿ. ಹಬ್ಬ ಮುಗಿಯೋವರೆಗೂ, ಅಂದರೆ ಹಬ್ಬ ಅಂತಲ್ಲ, ಬೇಸಿಗೆ ಮುಗಿಯೋವರೆಗೂ ಮಾವಿನ ಹಣ್ಣು ಖಾಲಿ ಆಗೋವರೆಗೂ ಎಲ್ಲರೂ ಮನೆಯಲ್ಲೂ ಮಾವಿನ ಹಣ್ಣಿನ ಸೀಕರಣೆ, ಹೋಳಿಗೆ, ಸೀಕರಣೆ, ಹೋಳಿಗೆ. ನಮ್ಮ ಸೈಡಂತೂ ಈ ಒಬ್ಬಟ್ಟು ಮಾವಿನ ಹಣ್ಣಿನ ಸೀಕರಣೆ ಒಂದು ಸಂಭ್ರಮನೇ ಸರಿ. ಎಲ್ಲರೂ ರಿಲೇಟಿವ್ ಸೇರ್ಕೊಂಡ ತಕ್ಷಣ ಸೀಕರಣೆ ಹೋಳಿಗೆ ಮಾಡೋಣ ಅನ್ನೋದು ಒಂದು ಮುಂಚಿಂದನೂ ಬಂದಿರೋದು. ಅವ್ರ ಮನೇಲಿ ಕೋಸಂಬರಿ, ಚಿತ್ರಾನ್ನ, ಸಂಡಿಗೆ, ಉಪ್ ಉಪ್ಪಿನಕಾಯಿ, ಹಪ್ಪಳ, ಹೋಳಿಗೆ, ಸೀಕರಣೆ, ಅನ್ನ, ಹೋಳಿಗೆ ಸಾರು, ಮೊಸರು, ಆ ಒಬ್ಬೊಬ್ಬ ಒಂದಲ್ಲ ಎರಡಲ್ಲ ಅಷ್ಟು ರುಚಿಕರವಾಗಿ ಮಾಡಿದರು. ಅಷ್ಟೇ ಅಚ್ಚುಕಟ್ಟಾಗಿ ಬಡಿಸಿದ್ರು. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದ್ವಿ. ರಾತ್ರಿ ಊಟಕ್ಕೆ ನಾವು ಅವರ ಮನೆಗೆ ಹೋಗಿದ್ದು. ಹಾಗೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಇನ್ನೇನು ಮೊನ್ನೆ ಮಾಡಿದ ಕಿಲ್ಸ ತುಂಬ ಚೆನ್ನಾಗಿ ಬಂದಿತ್ತು. ಸರಿ, ಕಿಲ್ಸ ಮಾಡ್ಕೊಂಡೇ ಬಿಡೋಣ ಇನ್ನೊಂದು ಸಲ ಅಂತ ಹೇಳಿ ನೋಡಿ ಎಷ್ಟು ಬಾಕ್ಸಲ್ಲಿ ಕಿಲ್ಸ ಮಾಡ್ತಾಯಿದ್ದೀನಿ. ಮನೇಲಿ ಒಂದು ಬಾಕ್ಸ್ ಇಟ್ಟು ಇನ್ನು ಉಳಿದಿದ್ದೆಲ್ಲದನ್ನು ನಾನೀಗ ಬ್ಯಾಂಗ್ಳೂರ್ಗೆ ತೊಗೊಳ್ತಾ ಇದ್ದೀನಿ. ನಮ್ಮ ವಿಜಿಗೆ, ಹಾಗೆ ಎಲ್ರಿಗೂ <laughs> ಫ್ರೆಂಡ್ಸ್ ಮನೆಗೇನು ಹೋಗ್ತೀವಲ್ಲ ಎಲ್ರಿಗೂ ಕೊಡಲಿಕ್ಕೆ ಅಂತ ಹೇಳಿ ಕಿಲ್ಸನ ತಗೊಳ್ತಾ ಇದ್ದೀನಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ನಾವು ದಾವಣಗೆರೆಗೆ ಹೊರಟ್ವಿ.
ಬ್ಯಾಂಗ್ಳೂರ್ ಹೊರಟ್ವಿ, ದಾವಣಗೆರೆಗೆ ಹೋಗಿ ಬ್ಯಾಂಗ್ಳೂರ್ ಹೊರಡೋದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇದೇ ನಾಲ್ಕನೇ ತಾರೀಕು ಭಾನುವಾರ ಜ್ಞಾನ ಭಾರತಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಪೋಸ್ಟ್ ಆಫೀಸ್ ಪಕ್ಕದಲ್ಲಿ ಹಾಗೆ ಕ್ಯಾಂಟೀನ್ ಆವರಣದಲ್ಲಿ ನಮ್ಮ GAYU'S GLITZ ಕುಟುಂಬ ಸಮ್ಮೇಳನ ಇರುತ್ತೆ. ಮಿಸ್ ಮಾಡದೆ ಬಂದರೆ ನಿಮ್ಮೆಲ್ಲರೂ ನಾನು ಭೇಟಿಯಾಗೋಕ್ಕೆ ಕಾಯ್ತಾ ಇರ್ತೀನಿ. ಅಷ್ಟೇ ಅಲ್ಲದೆ ನಿಮ್ಮೆಲ್ರಿಗೂ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಯಾವ್ಯಾವ ಸ್ಟಾಲ್ಸ್ ಇರುತ್ತೆ, ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಹೇಳಿ. ಶಾಪಿಂಗು ಮಾಡ್ಬೋದು, ಹಾಗೆ ಭೇಟಿ ಕೂಡ ಮಾಡ್ಬೋದು. ಇದೊಂದು ಒಳ್ಳೆ ಅವಕಾಶ. ಸೊ ನಾನು ಹೊರಡ್ತಾನೆ ನಿಮಗೆ ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂದರೆ ಅಗ್ನಿಹೋತ್ರ. ಯಾರೆಲ್ಲ ನಾಳೆ ಈವೆಂಟ್ಗೆ ಬರ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಅಗ್ನಿಹೋತ್ರ ಕಿಟ್ನ ತಗೊಂಬನ್ನಿ. ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ನಾವು ಅಗ್ನಿಹೋತ್ರ ಮಾಡೋಣ. ಸುಮಾರು ಈವೆಂಟ್ಗಳಲ್ಲಿ ನಾವು ಈ ಅಗ್ನಿಹೋತ್ರನ ಮಾಡ್ತಾ ಬಂದಿದ್ದೀವಿ. ಅಗ್ನಿಹೋತ್ರ ಒಂದು ಅವೇರ್ನೆಸ್, ಪ್ರಕೃತಿಗೆ ಒಳ್ಳೇದು ಒಪ್ ಒಪ್ಕೋತೀನಿ. ಅಷ್ಟೇ ಅಲ್ಲದೆ ಇದು ಒಂದು ರೀತಿ ತಪಸ್ಸು. ನಾವು ಅದನ್ನ ನಿಯಮಿತವಾಗಿ ಮಾಡ್ತಾ ಬಂದ್ರೆ ಮನೆಗೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಮನೇಲಿ ಮಕ್ಕಳು ತುಂಬಾ ಹಠ ಮಾಡ್ತಾ ಇದ್ರೆ, ಓದಲ್ಲ ಅನ್ನೋ ಮಕ್ಕಳಿದ್ರೆ, ಹಾಗೆ ದುಶ್ಚಟಗಳಿಗೆ ಒಳಗಾಗಿರುವಂಥ ಮಕ್ಕಳು ಅಥವಾ ನಿಮ್ಮ ಮನೆಯ ಯಜಮಾನರು ಯಾರೇ ಆಗಲಿ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅಗ್ನಿಹೋತ್ರದಿಂದ ಇದು ಪರಿಹಾರ ಆಗತ್ತೆ ಅಂದ್ರೆ ನಂಬ್ತೀರಾ? ಇದು ಎಕ್ಸ್ಪೀರಿಯನ್ಸ್ ಮೇಲೆ ನಾ ಹೇಳ್ತಾ ಇದ್ದೀನಿ. ಎಷ್ಟು ಜನ ಬಂದು ಅವರ ಒಂದು ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾರೆ. ಮೇಡಮ್, ನಾವು ಅಗ್ನಿಹೋತ್ರ ಸ್ಟಾರ್ಟ್ ಮಾಡಿದ್ವಿ, ಈಗ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟೆಲ್ಲ ನಾವು ಅದರಿಂದ ಒಳಿತನ್ನ ಪಡಿತಾ ಇದ್ದೀವಿ ಅಂತೆಲ್ಲ ಹೇಳಿದಾಗ ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಎಲ್ಲ ಕ್ರೆಡಿಟ್ ನಮ್ಮ ವೀಣಾ ಮೇಡಮ್ಗೆ, ಚಳ್ಳಕೆರೆ ವೀಣಾ ಮೇಡಮ್ಗೆ, ರವಿ ಸರ್ಗೆ ಹೋಗಬೇಕು. ಯಾಕೆಂದರೆ ಮೊದಲನೇ ಬಾರಿಗೆ ಒಂದು ಅಗ್ನಿಹೋತ್ರ ಕಿಟ್ ಅಂತ ತಂದುಕೊಟ್ಟು ಇದ್ರ ಬಗ್ಗೆ ನೀವು ಕಲ್ತ್ಕೊಳ್ಳಿ, ತಿಳ್ಕೊಳ್ಳಿ, ತಿಳ್ಕೊಂಡು ನಮ್ಮ ವ್ಯೂವರ್ಸ್ಗೆ ಮಾಡಿ ತೋರಿಸಿ ಕಲ್ಸ್ಕೊಡಿ ಅವ್ರಿಗೂ ಅಂತ ಹೇಳಿದ್ರು. ಸರಿ ಅಂಥೇಳಿ ನಾನು ಆತುರದಲ್ಲಿ ಅದನ್ನು ತಗೊಂಡೆ. ಒಂದೆರಡು ಮೂರು ಸಲ ನೋಡಿಕೊಂಡೆ ಹೇಗೆ ಮಾಡೋದೇನಂತ ವಿಡಿಯೋ ಮಾಡಿಬಿಟ್ಟೆ. ಎಲ್ಲ ಸರಿ, ತುಂಬ ಚೆನ್ನಾಗಿ ರೆಡಿಯಾಗಿ ಕೂತ್ಕೊಂಡು ವಿಡಿಯೋ ಎಲ್ಲ ಮಾಡಿ ಅಗ್ನಿಹೋತ್ರ ಮುಗಿಸಿದ್ರೆ ಮಂತ್ರ ಉಚ್ಚಾರಣೆನೇ ತಪ್ಪು ತಪ್ಪಾಗಿತ್ತು. ಅಂದರೆ ನನಗೆ ಅದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಮಂತ್ರ ಉಚ್ಚಾರಣೆ ಸರಿಯಾಗಿ ಮಾಡ್ದ ಮಾಡದೇ ಇದ್ದರೆ ಅದರಿಂದ ಏನು ಬೆನಿಫಿಟ್ಸ್ ಆಗಲ್ಲ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಎಷ್ಟೋ ತಪ್ಪುಗಳನ್ನು ಮಾಡಿದ್ದೆ ನಾನು ಅದನ್ನು ಅದರಲ್ಲಿ. ಸೊ ಇದಾದ ನಂತರ ನಾನು ವಿಡಿಯೋ ಹಾಕಿದೆ, ಕಮೆಂಟ್ಸ್ ಬಂತು, ಜನ ಸುಮಾರು ಜನ ಹೇಳಿದ್ರು ತಪ್ಪು ಮಾಡ್ತಾ ಇದ್ದೀರಾ, ಇದು ಹಾಗೆ ಹಿಂಗೆ ಅಂತ. ಒಪ್ಕೊಂಡೆ, ಏನು ಮಾಡೋದು.
ಒಂದು ಅವಕಾಶ ಸಿಕ್ತು, ಮುತಾಲಿಕ್ ಸರ್ನ ಭೇಟಿ ಆಗೋಕ್ಕೆ ಬೆಳಗಾವಿಗೆ ಹೋಗೋ ಒಂದು ಅವಕಾಶ ಸಿಕ್ತು. ಬೆಳಗಾವಿಗೆ ಹೋದ್ವಿ. ಬೆಳಗಾವಿಗೆ ಹೋದಾಗ ಸರ್ಗೆ ಒಂದು ರಿಕ್ವೆಸ್ಟ್ ಮಾಡಿ, ಸರ್ ಅಗ್ನಿಹೋತ್ರದ ಬಗ್ಗೆ ತಿಳಿಸ್ಕೊಡಿ ಅಂದ ತಕ್ಷಣ ಭಾಳ ಖುಷಿಯಾಗಿ ಸರ್ ಅಗ್ನಿಹೋತ್ರದ ನಮ್ಮ ಎದುರಿಗೆ ಕುತ್ಕೊಂಡು ಅಗ್ನಿಹೋತ್ರ ಮಾಡಿ ತೋರಿಸಿದ್ರು. ಇಷ್ಟು ಸಿಂಪಲ್ ಅಂತ ಅನಿಸ್ತು ಅವತ್ತು. ನನಗೆ ಪರಿಪೂರ್ಣವಾಗಿ ಅಗ್ನಿಹೋತ್ರದ ಬಗ್ಗೆ ಅರ್ಥ ಆಯಿತು. ಮಂತ್ರ ಉಚ್ಚಾರಣೆ ಕಲ್ತ್ಕೊಂಡೆ. ಬಂದ ಮೇಲೆ ನಾನು ಆ ನಂತರ ಮಾಡಿರೋ ಎಲ್ಲ ವಿಡಿಯೋನು ಸರಿಯಾದ ಮಂತ್ರದೊಂದಿಗೆ ಸರಿಯಾದ ಪರಿಕ್ರಮಗಳನ್ನ ಇಟ್ಕೊಂಡು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಜನ ಕೇಳ್ತೀರಾ ಅಗ್ನಿಹೋತ್ರ ಹೇಗೆ ಮಾಡೋದು ಅಂತ. ಪ್ರತಿ ವಿಡಿಯೋದಲ್ಲೂ ನಾನು ತೋರಿಸಿರ್ತೀನಿ ಆಲ್ಮೋಸ್ಟು, ಆದರೂ ಕೆಲವೊಬ್ರು ಮಿಸ್ ಆಗಿರ್ತೀರಾ, ಕೇಳ್ತಾ ಇರ್ತೀರಾ. ಅಗ್ನಿಹೋತ್ರಕ್ಕೆ ಒಂದು ಅಗ್ನಿಹೋತ್ರ ಕಿಟ್ ಬೇಕಾಗತ್ತೆ, ತಾಮ್ರದ ಕಿಟ್. ಓಕೆ, ತಾಮ್ರದ ಅಗ್ನಿಹೋತ್ರದ ಒಂದು ಕುಂಡ, ಅಕ್ಷತೆ ಬೇಕು. ಅಕ್ಷತೆ ಅಂತಂದ್ರೆ organic ಅಕ್ಕಿ. ಪರಿಸರಕ್ಕೆ ಒಳ್ಳೇದು ಅಂತ ಅಂದ ತಕ್ಷಣ ನಾವು ಈ ಪೆಸ್ಟಿಸೈಡ್ಸು, ಕೆಮಿಕಲ್ಸ್ ಎಲ್ಲ ಹಾಕಿರುವಂಥ ಅಕ್ಕಿನ ಬಳಸಿದಾಗ ಏನೂ ಉಪಯೋಗ ಇಲ್ಲ. ಅದಕ್ಕೋಸ್ಕರ ನಾವು organic ಅಕ್ಕಿನ ತಗೋಬೇಕು. ಅಷ್ಟೇ ಅಲ್ಲದೆ organic ದೇಸಿ ಹಸುವಿನ ತುಪ್ಪ, ಬೆರಣಿ. ಬೆರಣಿ ಇನ್ ಒಂದೇನಂದರೆ ನಮ್ಮ ಕರ್ನಾಟಕದಾದರೆ ಮಲೆನಾಡು ಗಿಡ್ಡ, ಇನ್ನು ಗೀರ್ ಹಸು ಬೇರೆ ದೇ ರಾಜ್ಯದಾದ್ರೂ ಅದು ಕೂಡ ದೇಸಿ ತಳಿ. ಈ ಥರ ಹಸುಗಳು ನಮ್ಮ ದೇಸಿಯ ಜವಾರಿ ಹಸುಗಳು ಅಂದರೆ organic ಹಸುಗಳು, ಅದರ ಬೆರಣಿಯನ್ನು ತಗೋಬೇಕಾಗತ್ತೆ ನಾವು. ಇದನ್ನ ಬಳಸ್ಕೊಂಡು ನಾವು ಅಗ್ನಿಹೋತ್ರನ ಮಾಡೋದು. ಅಗ್ನಿಹೋತ್ರ ಮಾಡೋದು ಐದು ನಿಮಿಷದ ಕೆಲಸ. ಬರೀ ಐದು ನಿಮಿಷ ನಾವು ಅಗ್ನಿಹೋತ್ರ ಮಾಡ್ತೀವಿ. ತುಂಬ ಅದರಲ್ಲಿ ಏನೋ ಒಂದು ರಾಕೆಟ್ ಸೈನ್ಸ್ ಏನೂ ಇಲ್ಲ. ಬೆರಣಿನ ಜೋಡಿಸ್ಕೋಬೇಕು, ಒಂದು ನಾಲ್ಕರಿಂದ ಐದು ಬೆರಣಿನ ಜೋಡಿಸ್ಕೊಳ್ಳೋದು. ಜೋಡಿಸ್ಕೊಂಡು ಒಂದು ದೀಪನ ಹಚ್ಚಿಟ್ಕೋಬೇಕಾಗತ್ತೆ ಪಕ್ಕದಲ್ಲಿ. ಆ ದೀಪನ ಹಚ್ಚಿಟ್ಕೊಂಡು ಒಂದು ಬೆರಣಿನ ಅಗ್ನಿ ಸ್ಪರ್ಶ ಮಾಡಿ ಅದರಿಂದ ಉಳಿದಿದ್ದ ಬೆರಣಿನ ನಾವು ಹಚ್ಚಬೇಕು. ಅಗ್ನಿಹೋತ್ರ ಒಂದು ಅಗ್ನಿಹೋತ್ರ ಬಡಿ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಆ ಟೈಮಿಂಗ್ಸ್ ಮುಂಚೆ ನಿಮಗೆ ಅದು ರಿಮೈಂಡ್ ಮಾಡುತ್ತೆ. ಒಂದು ಹತ್ತು ನಿಮಿಷ ಮುಂಚೆ ಅಲಾರಾಮ್ ಸೆಟ್ ಮಾಡಿಕೊಂಡ್ರು ನಿಮಗೆ ಈಸಿ ಆಗುತ್ತೆ, ಅದು ರಿಮೈಂಡ್ ಮಾಡುತ್ತೆ. ಅದ್ರ ಪ್ರಕಾರ ನಾವು ಕೂತ್ಕೊಂಡು ಅಗ್ನಿಸ್ಪರ್ಶ ಮಾಡಿದಾಗ ಇನ್ನು ಲಾಸ್ಟು ಒಂದು ಟೆನ್ ಸೆಕೆಂಡ್ಸ್ ಇದ್ದಾಗ ಅದು ನಮಗೆ ರಿಮೈಂಡ್ ಮಾಡಿ ಒಂದು ಬೆಲ್ ಕೂಡ ಆಗುತ್ತೆ. ಆಗ ನಾವು ಅಕ್ಷತೆನ ಹಾಕ್ಬೇಕಾಗತ್ತೆ, ಮಂತ್ರ ಉಚ್ಚಾರಣೆ ಮಾಡಬೇಕಾಗತ್ತೆ. ಬೆಳಗ್ಗೆಗೆ ಎರಡು ಸಾಲು ಮಂತ್ರ, ಸಂಜೆಗೆ ಎರಡು ಸಾಲು ಮಂತ್ರ. ಇದು ಇಷ್ಟು ಹೇಳಿದ್ರೆ ಸಾಕು. ನಿಜವಾಗ್ಲೂ ಹೇಳ್ತೀನಿ, ಆ ಮ್ಯಾಜಿಕ್ನ ಮಾಡಿದವರಿಗೆ ಕೇಳಬೇಕು ಆ ಅನುಭವನ ನೀವು. ಸಾಧ್ಯವಾದರೆ ಈವೆಂಟಲ್ಲಿ ಅಗ್ನಿಹೋತ್ರ ಮಾಡುವಂಥ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದರೆ ಅವ್ರ ಹತ್ರ ನಾನು ಒಂದೆರಡು ಕ್ಲಿಪ್ಪಿಂಗ್ ಕೂಡ ತಗೋತೀನಿ, ಅವರ ಅನುಭವಗಳನ್ನ ಹಂಚ್ಕೊಳ್ಳಿ.
ಅಷ್ಟೇ ಅಲ್ಲದೆ ಅಗ್ನಿಹೋತ್ರಕ್ಕೆ ಅಗ್ನಿಹೋತ್ರ ಮಾಡಿದ ಮೇಲೆ ಭಸ್ಮ ಸಿಗತ್ತೆ. ಆ ಭಸ್ಮನ ನೀವು ಆ ದೇಸಿ ಹಸುವಿನ ತುಪ್ಪದ ಜೊತೆಗೆ ಬೆರೆಸಿ ಹಚ್ಕೊಂಡ್ರೆ ಸೋರಿಯಾಸಿಸ್ ಅನ್ನೋ ಒಂದು ಸ್ಕಿನ್ ಪ್ರಾಬ್ಲಮ್ ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಒಂದಲ್ಲ ಎರಡಲ್ಲ, ಹಲವಾರು ರೋಗಗಳಿಗೆ ಮದ್ದು. ಒಂದು ಚಿಟಕಿಯಷ್ಟು ಆ ಭಸ್ಮನ ನೀರಲ್ಲಿ ಕ ಬೆರೆಸಿ, ಒಂದು ಗ್ಲಾಸ್ ನೀರಿಗೆ ಒಂದು ಕಾಲು ಸ್ಪೂನಷ್ಟು ಬೆರೆಸಿ ಅದನ್ನು ನೀವು ಬಟ್ಟೆಯಲ್ಲಿ ಸೋಸ್ಕೊಂಡು, ಯಾಕಂದರೆ ಕಲ್ಲಿನ ಹರಳು ಏನಾರು ಹೋಗುತ್ತೆ ಅಂತ ಸೋಸ್ಕೊಂಡು ನೀವು ಕುಡಿದಾಗ ಕುಡಿತಾ ಬಂದರೆ ಬಿ ಪಿ, ಶುಗರು, ಡಾ ಡಯಾಬಿಟೀಸು, ಅದೇ ಡಯಾಬಿಟೀಸು ಹಾಗೆ ಕ್ಯಾನ್ಸರ್, ಹೆಚ್ ಐ ವಿ ಅಂತ ಮಾರಕ ಕಾಯಿಲೆಗಳು ಕೂಡ ಗುಣವಾಗ್ತಾ ಬರುತ್ತೆ ಅಂತ ಹೇಳ್ತಾರೆ ಸರು. ಇದು ಒಂಥರ ತಿಳಿತಾ ಹೋದಂಗೂ ಒಂದು ಸಾಗರ. ಅಗ್ನಿಹೋತ್ರನ ನಿಮಗೆ ಒಂದು ಮಾಹಿತಿ ಕೊಡ್ತೀನಿ. ನಮ್ಮ ದೇಶಕ್ಕಿಂತ ಹೊರ ದೇಶಗಳಲ್ಲಿ ಜಾಸ್ತಿ ಇದನ್ನ ಫಾಲೋ ಮಾಡ್ತಾರೆ. ಜರ್ಮನಿಯಲ್ಲಿ ತುಂಬ ಜನ ಇದನ್ನ ಫಾಲೋ ಮಾಡ್ತಾರೆ. ಮಾಸ್ ಅಗ್ನಿಹೋತ್ರ ಮಾಡ್ತಾರೆ. ಮಾಸ್ ಅಗ್ನಿಹೋತ್ರ ಮಾಡಿದಾಗ ನಾವು ಒಂದ್ ಒಬ್ಬರೇ ಕುತ್ಕೊಂಡು ಮಾಡೋದಕ್ಕಿಂತ ಮಾಸ್ ಮಾಡಿದಾಗ ಆಗೋ ಬೆನಿಫಿಟ್ಸ್ ಇದೆ ಅಲ್ಲ, ಅಮೇಝಿಂಗ್ ಬೆನಿಫಿಟ್ಸ್. ಆ ಸುತ್ತಮುತ್ತ ವಾತಾವರಣನೇ ಪರಿಶುದ್ಧಿ ಮಾಡಿ ನಾವು ಬರ್ತೀವಿ ಮಾಸು ಅಗ್ನಿಹೋತ್ರ ಮಾಡಿದಾಗ. ಇದನ್ನ ಪ್ರತಿದಿನ ಬೆಳಗ್ಗೆ ಸೂರ್ಯೋದಯ ಸೂರ್ಯಾಸ್ತಕ್ಕೆ ಮಾಡಬೇಕು. ಸೂರ್ಯೋದಯ ಅಂದ್ರೆ ಬೆಳಗ್ಗೆ ಸೂರ್ಯ ಹುಟ್ಟೋ ಟೈಮು ಒಂದೊಂದು ಆ ಊರು ಒಂದೊಂದು ಮನೆ ಹತ್ರನೂ ಒಂದೊಂದು ಸೆಕೆಂಡ್ಸ್ ಡಿಫ್ರೆನ್ಸ್ ಆಗುತ್ತೆ. ನಿಮ್ಮ ಮನೆ ಹತ್ರ, ನಿಮ್ಮ ಮನೆಯಲ್ಲಿ ಒಂದು ಮನೆಯ ಮಧ್ಯಭಾಗದಲ್ಲಿ ಕುತ್ಕೊಂಡು ಮಾಡಿದಾಗ ಬೆಳಗ್ಗೆನ ಹೊತ್ತು ಸೂರ್ಯೋದಯಕ್ಕೆ ಪೂರ್ವಕ್ಕೆ ತಿರುಗಿ ನೀವು ಅಗ್ನಿಹೋತ್ರನ ಮಾಡಬೇಕು. ಸಂಜೆ ಸೂರ್ಯಾಸ್ತಕ್ಕೆ ಪಶ್ಚಿಮಕ್ಕೆ ತಿರುಗಿ ನೀವು ಅಗ್ನಿಹೋತ್ರನ ಮಾಡಬೇಕಾಗತ್ತೆ. ಬೇಕಾಗಿರೋದು ಒಂದು ಚಿಟಕಿಯಷ್ಟು ಅಕ್ಷತೆನ ಹಾಕಬೇಕು. ಬೆಳಗ್ಗೆಗಾದರೆ ಸೂರ್ಯಾಯ ಸ್ವಾಹ ಸ್ವಾಹ ಅಂದಾಗ ನೀವು ಈ ಮೂರು ಬೆರಳು, ನಾನಿಲ್ಲಿ ಎಡಗೈಯಲ್ಲಿ ತೋರಿಸ್ತಾ ಇದ್ದೀನಿ, ಈ ಮೂ ಸಾರಿ ಈ ಮೂರು ಬೆರಳಲ್ಲಿ ಅಕ್ಷತೆನ ತಗೊಂಡು ಈ ಮೂರು ಬೆರಳಲ್ಲಿ ನೀವು ಈ ಮೂರು ಬೆರಳು ನೋಡಿ, ಮಧ್ಯದ ಬೆರಳು, ತೋರು ಬೆರಳು ಹಾಗೆ ಹೆಬ್ಬೆರಳು ಮಲ್ಲಿ ಅಕ್ಷತೆನ ಎಷ್ಟು ಬರುತ್ತೋ ಅಷ್ಟೇ ಅಕ್ಷತೆ ತಗೊಂಡು ಸ್ವಾಹ ಅಂದಾಗ ನೀವು ಆ ಅಗ್ನಿಯ ಮೇಲೆ ಅಕ್ಷತೆನ ಹಾಕಬೇಕು. ಇನ್ನ ಒಂದ್ ಸಾಲ್ ಮಂತ್ರ ಪ್ರಜಾಪತಯೇ ಸ್ವಾಹ ಅಂದಾಗ ಮತ್ತೆ ಮೂ ಈ ಮೂರು ಬೆರಳಲ್ಲಿ ಸಿಗುವಂತಷ್ಟು ಅಕ್ಷತೆನ ನೀವು ಹಾಕ್ಬೇಕಾಗತ್ತೆ. ಆ ಪ್ರಜಾಪತಯೇ ಇದಂ ನಮಮ, ಇಲ್ಲಿಗೆ ಅಗ್ನಿಹೋತ್ರ ಮುಗೀತು. ಎರಡೇ ಸಾಲು ಮಂತ್ರ, ಎಷ್ಟು ಸುಲಭವಾಗಿದೆ. ಇದನ್ನ ಮಾಡುವಾಗ ನಿಮ್ಮ ಮನೇಲಿರೋ ಪ್ರಾಣಿ ಪಕ್ಷಿ ಆ ಮಕ್ಕಳು ಎಲ್ರೂ ಬಂದು ಪಕ್ಕ ಕೂತಿದ್ರು ಸಾಕು, ಕೂರದೇ ಇದ್ರೂ ಅವ್ರಿಗೂ ಕೂಡ ಇದ್ರ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಬರೀ ನಮ್ಮ ಮನೆಯವ್ರಿಗೇನು, ಅಕ್ಕ ಸುತ್ತಮುತ್ತಲಿನ ಒಂದು ಹತ್ತು ಮನೆಗೆ ಇದರ ಒಂದು ಬೆನಿಫಿಟ್ ಸಿಗುತ್ತಂತೆ, ಇನ್ನು ನಮ್ಮ ಮನೆಯವ್ರಿಗೆ ಸಿಗಲ್ವಾ? ಸೊ ಸ್ವಲ್ಪ ಸ್ವಲ್ಪ ಸ್ಯಾಕ್ರಿಫೈಸ್, ಯಾಕಂದ್ರೆ ಒಂದೇ ಪ್ರಾಬ್ಲಮ್ ಎಲ್ಲರೂ ಹೇಳೋದು ನಮಗೆ ಎದ್ದೇಳಲಿಕ್ಕೆ ಆಗಲ್ಲ ಬೆಳಗ್ಗೆ ಬೇಗ, ಅದೇ ಒಂದು ಪ್ರಾಬ್ಲಮ್ಮು, ಮಾಡೋಕ್ಕಾಗಲ್ಲ ಅಂತ. ಮಾಡೋಕ್ಕಾಗಲ್ಲ ಅನ್ಕೋತಾ ಹೋದ್ರೆ ಏನನ್ನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳೋದು, ಸ್ವಲ್ಪ ಒಂದು ಪ್ರಯತ್ನ ಮಾಡಿ ನೋಡಿದ್ರೆ ನಿಜವಾಗ್ಲೂ ಅದ್ರ ಬೆನಿಫಿಟ್ಸ್ ಪಡಿತೀರಾ. ಇನ್ನು ಸಂಜೆಯ ಮಂತ್ರ ಒಂದು ಹೇಳ್ತೀನಿ. ಅಗ್ನಯೇ ಸ್ವಾಹ ಅಗ್ನಯೇ ಇದಂ ನಮಃ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ ಸ್ವಾಹ ಸ್ವಾಹ ಅಂತ ಎರಡು ಸಲ ಬರುತ್ತೆ. ಸೊ ಎರಡು ಚಿಟಿಕಿ ಅಕ್ಷತೆ, ಬೆಳಗ್ಗೆಗೆ ಎರಡು ಚಿಟಿಕಿ, ಸಂಜೆಗೆ ಎರಡು ಚಿಟಿಕಿ. ನೀವು ಒಂದು ಕಾಲು ಕೆ ಜಿ ಅಕ್ಕಿ ತಗೊಂಡ್ರೆ ಮೂರು ತಿಂಗಳು ಬರುತ್ತೆ ನಿಮಗೆ. organic ರೈಸು ಕಾಸ್ಟ್ಲಿ ಅಂತ ಇರಲ್ಲ, ಯಾಕಂದರೆ ಒಂದು ವರ್ಷಕ್ಕೆ ಒಂದು ಕೆ ಜಿಗಿಂತ ಕಡಿಮೆ ಸಾಕು, ಒಂದು ಕೆ ವರ್ಷ ಅಗ್ನಿಹೋತ್ರ ಮುಗಿಸ್ಬೋದು. ಬೆರಣಿನೂ ಅಷ್ಟೇ, ಒಂದು ಎರಡು ರೂಪಾಯಿಗೆ ಒಂದು ಬೆರಣಿ ಬೀಳು, ಒಂದು ತುಂಡು ಬೀಳುತ್ತೆ ಅನ್ಸುತ್ತೆ ನಮಗೆ. ನೋಡಿ, ಆ ಆಸ್ಪತ್ರೆಗೆ ಹೋಗಿ ಲ ಸಾವಿರಾರು ರೂಪಾಯಿ ನಾವು ಇಡೋದಕ್ಕಿಂತ ಈ ಥರ ನಾವು ಚಿಕ್ಕದ್ರಲ್ಲೇ ಪರಿಹಾರನ ಕಂಡ್ಕೊಳ್ಳೋದು ತುಂಬ ಒಳ್ಳೆಯದು. ನನ್ನ ಒಂದು ಅನುಭವದಲ್ಲಿ ಹೇಳ್ತೀನಿ. ಎಷ್ಟೋ ಒಂದು ಮನದ ಆಸೆಗಳನ್ನ ನಾವು ಮನಸ್ಸಲ್ಲೇ ಒಂದು ಸಂಕಲ್ಪ ಥರ ಮಾಡಿಕೊಂಡು ನಾವು ಇದನ್ನ ಮಾಡ್ತಾ ಬಂದ್ರೆ ನಿಜವಾಗ್ಲೂ ಅದ್ರ ಬೆನಿಫಿಟ್ಸ್ನ ನೀವು ಕಾಣ್ತಾ ಹೋಗ್ತೀರಾ. ನಾನು ಹೇಳ್ದಂಗೆ ಇದೇ ಭಾನುವಾರ ನಮ್ಮ ಈವೆಂಟ್ ಇರೋದ್ರಿಂದ ನೀವು ಅಗ್ನಿಹೋತ್ರನ ನೀವು ಅಗ್ನಿಹೋತ್ರನ ಕಲ್ತ್ಕೋಬೇಕು ಅಂತ ಇದ್ರೆ, ನೋಡ್ಬೇಕು ಅಂತಿದ್ರೆ ಭಾನುವಾರದಂದು ಬನ್ರಿ. ಸಂಜೆ ಸೂರ್ಯಾಸ್ತದ ಸಮಯ ಆ ಜಾಗದಲ್ಲಿ, ಅಂದ್ರೆ ನಾವು ಈವೆಂಟ್ ಮಾಡೋ ಜಾಗದಲ್ಲಿ ಸೂರ್ಯಾಸ್ತದ ಸಮಯ ಯಾವ ಸೆಕೆಂಡ್ಸ್ ಯಾವ ನಿಮಿಷಕ್ಕೆ ಆಗುತ್ತೋ ಆ ಟೈಮಿಗೆ ನಾವು ಅದನ್ನ ಮಾಡ್ತಾ ಇದೀವಿ. ಮಿಸ್ ಮಾಡದೆ ಬಂದ್ರೆ ನೀವು ನಾವೆಲ್ಲರೂ ಮಾಡೋದನ್ನ ನೋಡ್ಬೋದು, ಕಲ್ತ್ಕೋಬೋದು. ಏನಾದ್ರೂ ಡೌಟ್ಸ್ ಇದ್ರೆ ಕೇಳ್ಬೋದು. ಎಲ್ಲಿ ತಗೋಬೇಕು ಇದು ಒಂದು ಪ್ರಶ್ನೆ. ನಮ್ಮ ಫ್ರೆಶ್ ಆನ್ ಅಲ್ಲಿ ನಿಮ್ಗೆ ಪರಿಪೂರ್ಣವಾಗಿ ಅಗ್ನಿಹೋತ್ರ ಕಿಟ್ ಸಿಗುತ್ತೆ. ಅಗ್ನಿಹೋತ್ರ ಕಿಟ್ ಜೊತೆಗೆ ಬೆರಣಿ, ಅಕ್ಷತೆ, ತುಪ್ಪ ಎಲ್ಲ ಸಿಗುತ್ತೆ. ಇನ್ನ ಅದಕ್ಕೂ ಆ ಪೂರ್ತಿ ಕಿಟ್ಟು ಮುತಾಲಿಕ್ ಸರ್ ಹತ್ರ ಕೂಡ ಸಿಗುತ್ತೆ. ಮುತಾಲಿಕ್ ಸರ್ ಹತ್ರ ಸ್ವಲ್ಪ ಏನಾದ್ರು ಬೆಲೆ ಕಡಿಮೆಗೂ ಸಿಗುತ್ತೆ, ನೋಡ್ಬೋದು ನೀವು. ಮುತಾಲಿಕ್ ಸರ್ ಹತ್ರ ಆರ್ಡರ್ ಪ್ಲೇಸ್ ಮಾಡಿ, ಅಲ್ಲಿ ಅಲ್ಲೂ ಕೂಡ ನಿಮ್ಗೆ ಬೆರಣಿ ಕೊಡ್ತಾರೆ, ಅಕ್ಷತೆ ಅಕ್ಕಿ ಕೊಡ್ತಾರೆ, ಸರ್ ಕಿಟ್ ಕೊಡ್ತಾರೆ. ಇದು ನೀವು ನಿಮಗೆ ಎಲ್ಲಿ ಬೇಕೋ ಅಲ್ಲಿ ನೀವು ತಗೋಬೋದು. ಇದೇನು ಅಲ್ಲೇ ತಗೊಳ್ಳಿ ಅಂತಲ್ಲ, ಆದ್ರೆ ಸಿಕ್ ಸಿಕ್ಕಿದ ಕಡೆ ತಗೊಳಕ್ ಹೋಗ್ಬೇಡಿ. ಅದಕ್ಕೊಂದು ಮೆಜರ್ಮೆಂಟ್ ಅಂತ ಇದೆ. ಆ ಅಗ್ನಿ ಹೋ ಹೋತ್ರ ಮಾಡುವಂತ ಒಂದು ಕುಂಡ ಏನಿದೆ ತಾಮ್ರದ್ದು, ಆ ಕುಂಡ ಇಷ್ಟೇ ಅಗಲ ಇರ್ಬೇಕು, ಇಷ್ಟೇ ಎತ್ತರ ಇರ್ಬೇಕು ಅಂತೆಲ್ಲ ಇದೆ. ಅದನ್ನ ಬಿಟ್ಟು ನೀವು ಚಿಕ್ಕ ಚಿಕ್ಕದು ಎಲ್ಲ ಮಾಡಿದ್ರೆ ಬರೋದೇ ಇಲ್ಲ ಅಂತ ಹೇಳ್ತಾರೆ ಸರು. ತೆಗ್ಸ್ಬಿಡ್ತಾರೆ ಎಷ್ಟೋ ಸಲ, ಹಾಗೆ ತೆಗ್ಸ್ಬಿಟ್ಟಿದ್ದಾರೆ ಎಷ್ಟೋ ಜನದ್ದು, ಇದು ಬರಲ್ಲ ತೆಗ್ಬಿಡಿ ಅಂತ. ಹ್ಮ್ ಸೊ ನೀವು ನೋಡ್ಕೊಂಡು ಸರಿಯಾದ ಒಂದು ಕಿಟ್ಟನ್ನ ತಗೊಂಡು ನೀವು ಮಾಡಿ ಅಂತ ಹೇಳ್ತೀನಿ. ಹೊಸದಾಗಿ ಶುರು ಮಾಡಬೇಕು ಅಂತಿರೋರು ದಯವಿಟ್ಟು ಮಾಡಿ. ಮನೇಲಿ ಮಕ್ಕಳಿದ್ರಂತೂ ಮೊದಲು ಮಾಡಿ. ನೀವೇ ಅಬ್ಸರ್ವ್ ಮಾಡ್ತೀರಾ, ಆದ್ರೆ ಅವ್ರು ಎಷ್ಟು ಶಾಂತವಾಗ್ತಾರೆ, ಎಷ್ಟು ಒಳ್ಳೆಯ ಗುಣಗಳನ್ನ ಅವರು ರೂಢಿಸ್ಕೊಳ್ತಾ ಹೋಗ್ತಾರೆ ಅಂತ. ನಮ್ಮನೇಲಿ ನೀವೆಲ್ಲ ನೋಡಿದ್ರೆ ನಮ್ಮ ಸೀಸು ಪ್ರತಿದಿನ ಅಗ್ನಿಹೋತ್ರಕ್ಕೆ ಬಂದು ಕೂತ್ಕೋತಾನೆ ಪಕ್ಕದಲ್ಲಿ. ಈಗ ಜಾನಕಿರಾಮ ಚಿಕ್ಕವನು, ಅವನಿಗೇನು ಅರ್ಥ ಆಗಲ್ಲ, ಗೊತ್ತಾಗಲ್ಲ, ಅವನೇನು ಬರಲ್ಲ ಈಗ. ಬಟ್ ನಮ್ಮ ಸೀಸು ಅಂತೂ ಪ್ರತಿದಿನ ಮಿಸ್ ಮಾಡದೆ ಬಂದು ಕೂತ್ಕೋತಾನೆ.
ಸೊ ಈ ಸಲ ಈವೆಂಟ್ಗೆ ಮಿಸ್ ಮಾಡಬೇಡಿ. ಅಗ್ನಿಹೋತ್ರ ಕಿಟ್ ಈವೆಂಟಲ್ಲಿ ಕೂಡ ಸಿಗುತ್ತೆ, ಫ್ರೆಶ್ ಆನಲ್ಲಿ ಇಟ್ಟಿರ್ತಾರೆ. ನೀವು ಬೇಕಾದರೆ ಅಲ್ಲೂ ಬಂದು ಕೂಡ ತಗೋಬೋದು. ತುಪ್ಪ ಸಿಗುತ್ತೆ ನಿಮಗೆ, ಎಕ್ಸ್ಟ್ರಾ ಬೇಕು ತುಪ್ಪ ಅಂದರೆ, ಬೆರಣಿ ಬೇಕು, ಎಲ್ಲದೂ ಕೂಡ ನಿಮ್ಗೆ ಅಲ್ಲೂ ಸಿಗುತ್ತೆ. ಮಿಸ್ ಮಾಡದೆ ಬಂದು ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಈ ಶಾರ್ಟ್ vlogನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಈ vlog ಮಾಡಿದ ಕಾರಣ ನಾಳೆ ಈವೆಂಟ್ ಇರೋದು ಜಾಗ ಇನ್ನೊಮ್ಮೆ ತಿಳಿಸೋಣ ಅಂತ ಈ ವಿಡಿಯೋ ಕೆಳಗಡೆ ನಾನು ಲೊಕೇಶನ್ ಹಾಕಿರ್ತೀನಿ. ಆ ಲೊಕೇಶನ್ನ ಯೂಸ್ ಮಾಡ್ಕೊಂಡು ನೀವು ಬರ್ಬೋದು ಭಾನುವಾರ. ಮಿಸ್ ಮಾಡದೆ ಬನ್ನಿ. ಶಾಪಿಂಗ್ ಅಪಾರ್ಟ್ ಫ್ರಮ್ that ನಿಮ್ಮನ್ನೆಲ್ಲರನ್ನೂ ಭೇಟಿ ಮಾಡೋಕ್ಕೆ ನನಗೂ ಕೂಡ ತುಂಬ ಆಸೆ ಇದೆ, ಬನ್ನಿ. ಹಾಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡೋದು ಮರ್ತೆ ನಾನು. ನಿಮಗೆ ಯಾರಿಗಾದರೂ ನಾನು ಡ್ಯಾನ್ಸ್ ಮಾಡಬೇಕು, ಹಾಡು ಹೇಳಬೇಕು, ನನಗೆ ಇವತ್ತಿನವರೆಗೂ ಎಲ್ಲೂ ವೇದಿಕೆನೇ ಸಿಕ್ಕಿಲ್ಲ, ಈ ಥರ ಏನಾದರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕೊರತೆ ಇತ್ತು ಅಂದರೆ ದಯವಿಟ್ಟು ಬನ್ನಿ ಭಾನುವಾರ, ಪಾರ್ಟಿಸಿಪೇಟ್ ಮಾಡಿ. ನಮ್ಮ ಸ್ಟೇಜ್ ನಿಮಗೋಸ್ಕರ ಮಾಡಿಸಿದ್ ಮಾಡಿಸಿರೋದು. ನಮ್ಮ ಹೆಣ್ಣು ಮಕ್ಕಳಿಗೆ ಎಷ್ಟೋ ಸಲ ಎಷ್ಟೋ ಒಂದು ಕ್ರಿಯೇಟಿವಿಟಿ ಟ್ಯಾಲೆಂಟ್ಸ್ ಇರುತ್ತೆ, ತೋರಿಸ್ಬೇಕು ಅದನ್ನು ಅಂತ ಇರುತ್ತೆ, ಬಟ್ ಯಾವುದೇ ವೇದಿಕೆ ಸಿಕ್ಕಿರಲ್ಲ. ಆ ವೇದಿಕೆನ ನಾವು ಕಲ್ಪಿಸ್ತೀವಿ. ದಯವಿಟ್ಟು ಬನ್ನಿ. ನಿಮ್ಮ ಮನೆಯಲ್ಲಿ ಇರೋ ಹೆಣ್ಣು ಮಕ್ಕಳು ಅಂದರೆ ಮಕ್ಕಳು ಕೂಡ ಮಾಡಬೇಕು, ಏನೋ ಒಂದು ಅವ್ರ ಟ್ಯಾಲೆಂಟ್ನ ತೋರಿಸ್ಬೇಕು ಅಂತಿದ್ರು ಕೂಡ ನಮ್ಮ ವೇದಿಕೆನ ನೀವು ಬಳಸ್ಕೋಬೋದು. ಸೊ ಎನ್ರೋಲ್ ಮಾಡೋ ಅವಶ್ಯಕತೆ ಇಲ್ಲ, ಅವತ್ತೇ ಬಂದು ನೀವು ಎನ್ರೋಲ್ ಮಾಡಿಕೊಂಡು ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ನಿಮಗೆ ಒಂದು ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಸೊ ಇವತ್ತಿನ ಈ ಸ್ಮಾಲ್ vlogನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.